ಟಾಪ್ ವಿನ್ನರ್.
ಮೂರ್ ಸೈಡ್ ಬಾರ್ಡರ್ ಬರ್ತೈತ್ರಿ.
ತ್ರೀ ಸೈಡ್ ಬಾರ್ಡರ್ ಬರ್ತೈತ್ರಿ.
ಕೆಳಗಡೆ, ಮೇಲ್ಗಡೆ, ಸೆಂಟ್ರ್ ಮೂರ್ ಸೈಡ್ ಬಾರ್ಡರ್ ಬರ್ತೈತಿ.
ಓಕೆ ಓಕೆ ಓಕೆ
ಈ ಟೈಪ್ ಹಾಫ್ ಅಂಡ್ ಹಾಫ್ ಒಳಗೆ ಬರ್ತೈತಿ.
ಓಕೆ. ನೋಡಿ ಸ್ನೇಹಿತರೆ, ಎಷ್ಟು ಚಂದ ಕಾಣ್ತೈತಿ.
ಈ ಟೈಪ್.
ಓಕೆ ರೀ.
ಮತ್ತೆ ಈ ಟೈಪ್ ಬೆಂಟೆಕ್ಸ್ ಬಾರ್ಡರ್ ಒಳಗೆ ಬೇಕಂದ್ರೆ ಬೆಂಟೆಕ್ಸ್ ಬಾರ್ಡರ್, ಡಬಲ್ Bentex ಬರ್ತೈತ್ರಿ.
Okay ಓಕೆ
ಮೇಲ್ಗಡೆನು ಬೆಂಟೆಕ್ಸ್ ಬರ್ತೈತಿ, ಕೆಳಗಡೆನು ಬೆಂಟೆಕ್ಸ್ ಬರ್ತೈತಿ.
ಓಕೆ
ಈ ತರ.
okay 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 sir, next ರೀ. ಈಗ ವಿನ್ನರ್ಸ್ ಘೋಷಣೆ ಮಾಡೋದ. ಸೀರೆ ರೇಟ್ ಹೇಳಿದ್ದೆಲ್ಲ ನಾನು ಐದುನೂರಿಂದ ಒಂದು ಸಾವಿರ ಒಳಗೆ ಹೇಳಿದ್ದೆ. ಅದ್ರೊಳಗೆ ಐವತ್ತೆಂಟು ಮಂದಿ ಕಮೆಂಟ್ ಮಾಡಿದ್ರೆ, ಐವತ್ತೆಂಟು ಮಂದಿ ಕಮೆಂಟ್ ಒಳಗೆ ಒಂದು ವಿನ್ನರ್ ಮಾಡ್ಬೇಕಾಗಿತ್ತು ನಾನು. ಆ್ಯಕ್ಚುಲಿ ಭಾಳ ಮಂದಿ ಕಮೆಂಟ್ ಮಾಡಿದ್ದಕ್ಕೆ ಮೂರು ಮಂದಿ ವಿನ್ನರ್ ಅನೌನ್ಸ್ ಮಾಡೀನಿ. ಅದ್ರೊಳಗೆ ಎಲ್ಲರದ್ದು ಹೆಸರು ಹೇಳ್ಕೊಂತ ಹೋಗ್ತೀನಿ, ನೀವು ಕೇಳ್ರಿ. ಅದ್ರೊಳಗೆ ವಿನ್ನರ್ ಯಾರು ಅಂತ ಹೇಳಿ ಅನೌನ್ಸ್ ಮಾಡ್ತೀನಿ. ಆಮೇಲೆ ನಾ ಹೆಸರು ಯಾರು ಹೇಳ್ತೀನಿಲ್ಲ ಅವ್ರದ್ದು ಅಡ್ರೆಸ್, ಫೋನ್ ನಂಬರ್ ಮತ್ತೆಲ್ಲ ಏನೈತಲ್ಲ ನನ್ನ ವಾಟ್ಸಪ್ಪಿಗೆ ಕಳಿಸ್ರಿ, ಆ ಸೀರೆ ನಿಮ್ಗೆ ಕಳಿಸ್ಕೊಡ್ತೀನಿ. ಓಕೆ ಸ್ನೇಹಿತರೆ, ಸ್ಟಾರ್ಟ್ ಮಾಡೋಣ. ಈಗ ಹೆಸರು ಸ್ಟಾರ್ಟ್ ಮಾಡ್ತೀನಿ. ಒಂದು ಸೆಕೆಂಡ್. ಫಸ್ಟ್ ಒಬ್ರು ಮಾಡ್ಯಾರ ನೋಡ್ರಿ, ಹೇಳ್ತೇನೆ. ಹೆಸರು ಓದ್ಕೊಂತ ಹೋಗ್ತೀನಿ, ಆಮೇಲೆ ರೇಟ್ ಹೇಳ್ತೀನಿ. ವಾಣಿ ದಿವ್ಯಾನಿ ಎರಡ್ನೂರ ತೊಂಬತ್ತು ರೂಪಾಯಿ ಹೇಳ್ಯಾರ ಅವ್ರು. ಆಮೇಲೆ ಮಿಸ್ರಿ ನಾಲ್ಕುನೂರ ಇಪ್ಪತ್ತೈದು ಹೇಳ್ಯಾರ. ಸುಪ್ರಿಯಾ ಐದುನೂರು ಹೇಳ್ಯಾರ. ಭಾಗ್ಯ ಐದುನೂರ ಐವತ್ತು, ಚಂದು ಛಾಯಾ ಐದುನೂರ ಐವತ್ತು, ರೋಹಿತ್ ವ್ಲಾಗ್ಸ್ ಐದು ಅರವತ್ತು, ಮಾರುತಿ ಐದುನೂರ ಎಂಬತ್ತು, ದೇವರಾಣಿ ಐದುನೂರ ಎಂಬತ್ತು ರೂಪಾಯಿ ಹೇಳ್ಯಾರ. ಎಮ್ ಎಂ ಪಾಟೀಲ್ ಅವರು ಐದುನೂರ ಎಂಬತ್ತು ಹೇಳ್ಯಾರ. ಆಮೇಲೆ ಸುಮಿತಾ ಐದುನೂರ ಎಂಬತ್ತೈದು, ಆಮೇಲೆ ಸಂಗವ್ವ ಐದುನೂರ ತೊಂಬತ್ತು ಹೇಳ್ಯಾರ. ಪ್ರೀತಿ ಮಿರಜ್ ಆರುನೂರು ಹೇಳ್ಯಾರ. ಆಮೇಲೆ ಸ್ನೇಹಲತಾ ಗೌಡರ್ ಆರುನೂರು, ಎ ಪಿ ಎಮ್ ಅಂತೇಳಿ ಆರುನೂರು ರೂಪಾಯಿ ಹೇಳ್ಯಾರ ಅವ್ರು. ಗೇಮಿಂಗ್ ಚಾನಲ್ನವ್ರು ಆರುನೂರ ಇಪ್ಪತ್ತು ಹೇಳ್ಯಾರ. ಕಾವೇರಿ ಹೊಲಳ್ಳಿ ಆರುನೂರ ಇಪ್ಪತ್ತೈದು ಹೇಳ್ಯಾರ. ಬಬಿತಾ ಅವ್ರು ಆರುನೂರ ಐವತ್ತು ಹೇಳ್ಯಾರ. ಅನವರಿತಿಕಾ ಆರುನೂರ ಐವತ್ತು ಹೇಳ್ಯಾರ. ಅಶೋಕ್ ಹರೋಳಿ ಆರುನೂರ ಐವತ್ತು ಹೇಳ್ಯಾರ. ಆಮೇಲೆ ಶ್ರಾಯ್ ಆರುನೂರ ಐವತ್ತು ಹೇಳ್ಯಾರ. ರಂಜಿತಾ ಆರುನೂರ ಅರವತ್ತು ಹೇಳ್ಯಾರ. ರಾಜೇಶ್ ಆರುನೂರ ಎಪ್ಪತ್ತೈದು ಹೇಳ್ಯಾರ. ರಂಜಿತಾ ಬಿರಾದರ್ ಆರುನೂರ ಎಂಬತ್ತು ಹೇಳ್ಯಾರ. ಜಯಶ್ರೀ ಆರುನೂರ ಎಂಬತ್ತು ಹೇಳ್ಯಾರ. ಶೋಭಾ ಆರುನೂರ ಎಂಬತ್ತು, ಆಮೇಲೆ ಹರಿಹರಿ ಆರುನೂರ ಎಂಬತ್ತು ಹೇಳ್ಯಾರ. ಸುಜಾತ ಮಠ್ ಆರುನೂರ ಎಂಬತ್ತು ಹೇಳ್ಯಾರ. ಅಂಜನಾ ಆರುನೂರ ತೊಂಬತ್ತೊಂಬತ್ತು, ಆಮೇಲೆ ಪ್ರಿಯಾ ತಕೋನಿ ಏಳ್ನೂರು ಹೇಳ್ಯಾರ. ಭೂಮಿಕಾ ಎ ವಿಶ್ವಜಿತ್ ಏಳ್ನೂರು ಹೇಳ್ಯಾರ. ನೆಕ್ಸ್ಟ್ ಇದು ವಾಟ್ಸಪ್ನಾಗ ಹೇಳ್ದವ್ರ. ಈಗೇನು ಕಮೆಂಟ್ ಒಳಗೆ ಹೇಳ್ದವ್ರದ ಇಲ್ಲಿ ನೆಕ್ಸ್ಟ್ ಲಿಸ್ಟ್ ಐತಿ. ಶೋಭಾ ಏಳ್ನೂರ ಮೂವತ್ತು ಹೇಳ್ಯಾರ. ಸಿದ್ದು ಏಳ್ನೂರ ಐವತ್ತು, ಛಾಯಾ ಜೈಸನ್ ಏಳ್ನೂರ ಐವತ್ತು, ಕೃಷ್ಣ ನಾಯಕ್ ಏಳ್ನೂರ ಐವತ್ತು, ಆಮೇಲೆ ದರ್ಶಿನಿ ಏಳ್ನೂರ ಅರವತ್ತು, ಪುಷ್ಪ ಏಳ್ನೂರ ಎಂಬತ್ತು, ರುಕ್ಮಿಣಿ ಏಳ್ನೂರ ಎಂಬತ್ತು, ರಕ್ಷಾ ಹೆಬ್ಬಾರ್ ಏಳ್ನೂರ ತೊಂಬತ್ತು, ಪಾರ್ವತಿ ಏಳ್ನೂರ ತೊಂಬತ್ತೈದು, ಪಾರ್ವತಿ ಬ ಪ್ರತಿಭಾ ಎಂಟುನೂರು, ಸುಜಾತ ಎಂಟುನೂರು, ಲಕ್ಷ್ಮೀ ಕರಡಿ ಎಂಟುನೂರ ಇಪ್ಪತ್ತು, ಪುಷ್ಪ ಸಿಂಕದ್ ಎಂಟುನೂರ ಐವತ್ತು, ಕರಿಬಸವ್ವ ಎಂಟುನೂರ ಐವತ್ತು, ಲಕ್ಷ್ಮಿ ಎಂಟುನೂರ ಐವತ್ತು, ರೇಖಾ ರೆಸಿಪಿ ಎಂಟುನೂರ ಐವತ್ತು, ಸುನೀಲ್ ಯು ಎಸ್ ಎಂಟು ಐವತ್ತು, ಸುಷ್ಮಾ ಎಂಟುನೂರ ಎಂಬತ್ತು, ಇವ್ರು ಯಾರು? ಶಿವ ಶಿವಶಂಕರ್ ಎಂಟುನೂರ ಎಂಬತ್ತು, ಸವಿತಾ ಕಂಬಾರ್ ಎಂಟುನೂರ ಎಂಬತ್ತು, ವಿಜಯಲಕ್ಷ್ಮಿ ಎಂಟುನೂರ ಎಂಬತ್ತು, ಯಕುಮ್ ಎಂಟುನೂರ ಎಂಬತ್ತು, ಓಂ ಕಾಂತಿ ಎಂಟುನೂರ ಎಂಬತ್ತು, ಲಕ್ಷ್ಮಿ ಶಿರೋಡ್ಕರ್ ಎಂಟುನೂರ ಎಂಬತ್ತು, ರಾಣಿ ಪಾಟೀಲ್ ಒಂಬೈನೂರ ಐವತ್ತು, ವಿಲಾಸ್ ನಾಯಕ್ ಒಂಬೈನೂರ ಐವತ್ತು, ಅಶ್ವಿನಿ ನೈನ್ ಸಿಕ್ಸ್ಟಿ, ಪ್ರೀತಿ ಪ್ರೀತಿ ಅವ್ರು ಹನ್ನೆರಡು ನೂರ ಎಂಬತ್ತು ಹೇಳ್ಯಾರ. ಸ್ನೇಹಿತರೆ, ಒಟ್ಟು ಟೋಟಲ್ ನೀವು ಎಲ್ಲರೂ ಕಮೆಂಟ್ ಮಾಡಿದ ಐವತ್ತೆಂಟು ಮಂದಿ ಮಾಡ್ಯಾರಿ. ಅದ್ರೊಳಗೆ ಟಾಪ್ ವಿನ್ನರ್ ಇಲ್ಲ ಲಿಸ್ಟ್ ಐತಿ ನಿಮಗೆ. ಇದನ್ನ ಸ್ಕ್ರೀನ್ ಶಾಟ್ನು ಹಾಕಿರ್ತೇನೆ ನಿಮಗೆ. ನಿಮ್ದು ಎಲ್ಲಾರ್ದು ಹೆಸರೆಲ್ಲ ಮಾಡೇನಿ ನೋಡಿ. ನೀವು ಹೇಳಿದ ರೇಟ್ ಅದು ಎಲ್ಲ ಹೇಳಿದ್ದು ನಿಮ್ಮ ಹೆಸರು ರೇಟು ಹಾಕೇನಿ ನೋಡ್ರಿ. ಇದ್ರ ಸ್ಕ್ರೀನ್ ಶಾಟು ನಿಮಗೆ ಹಾಕ್ತೀನಿ, ನೀವು ಆಮೇಲೆ ನೋಡ್ಕೊರಿ. ಇದ್ರೊಳಗೆ ಟಾಪ್ ವಿನ್ನರ್ ಯಾರು ಅಂತಂದ್ರೆ ಆ ಸೀರೆ ಕರೆಕ್ಟ್ ಬೆಲೆ ಹೇಳಿದವ್ರು ಅಂದ್ರೆ ಐದ್ನೂರಿಂದ ಒಂದ್ ಸಾವಿರ ಹೇಳಿದ್ದೆ ನಾನು. ಅದ್ರೊಳಗೆ ಟಾಪ್ ಒಳಗೆ ಹೇಳಿದವ್ರು ಅಂತಂದ್ರೆ ಸಿಕ್ಸ್ ನೈಂಟಿ ನೈನ್. ಅದ್ರದ್ದು ಸೀರೆ ರೇಟ್ ಏನೈತಲ್ಲ ಸಿಕ್ಸ್ ನೈಂಟಿ ನೈನ್. ಅಂಜನಾ ಅಂತೇಳಿ ಇಲ್ಲ ಅದಾರ ನೋಡ್ರಿ, ಅಂಜನಾ ಸಿಕ್ಸ್ ನೈಂಟಿ ನೈನ್. ಇವ್ರು actually real winner six ninety nine Anjana. ಇವರು ಊರು ಮತ್ತೆ ಎಲ್ಲ ಅಡ್ರೆಸ್ ನನ್ನ ವಾಟ್ಸಪ್ ನಂಬರಿಗೆ ಕಮೆಂಟ್ ಇದನ್ನ ಮಾಡ್ರಿ, seven eight two nine double one seven two one six ನಂಬರಿಗೆ. ಆಮೇಲೆ ಸೆಕೆಂಡ್ ವಿನ್ನರ್ ಆಕ್ಚುಲಿ ಒಂದೇ ವಿನ್ನರ್ ಮಾಡ್ಬೇಕಾಗಿತ್ತು ನಾವು. ಈಗ ಭಾಳ ಮಂದಿ ಕಮೆಂಟ್ ಮಾಡಿದಕ್ಕೆ ಎರಡು ವಿನ್ನರ್ ಮಾಡೇವಿ, ಇನ್ನಿಬ್ರಿಗೆ ಸೀರೆ ಕೊಡ್ತೇವಿ. ಈ ಸಿಕ್ಸ್ ನೈಂಟಿ ನೈನ್ ಆ ತೋರಿಸಿದ್ದು ವಿಡಿಯೋ ತೋರಿಸಿದ ಸೀರೆ ಅವ್ರಿಗೆ ಹೋಗ್ತೈತಿ. ಆಮೇಲೆ ಇನ್ನೆರಡು ಸೀರೆ ಏನದಲ್ಲ ಸೆಕೆಂಡ್ ವಿನ್ನರ್ ಇಲ್ಲದಾರ ನೋಡಿ, ಪ್ರಿಯಾ ತ್ರಿಕೋನಿ ಏಳ್ನೂರು ಹೇಳ್ಯಾರ, ಅಂದ್ರೆ ಅದ್ರ ಸನೇಕ್ ಹೇಳ್ಯಾರ ಇವ್ರು. ಪ್ರಿಯಾ ತ್ರಿಕೋನಿ ಅವರಿಗೂ ಕಂಗ್ರ್ಯಾಚುಲೇಷನ್. ಆಮೇಲೆ ಭೂಮಿಕಾ ವಿಶ್ವನಾ ವಿಶ್ವಜಿತ್ ಏಳ್ನೂರು ಇವ್ರಿಗೂ ಕಂಗ್ರ್ಯಾಚುಲೇಷನ್. ಟಾಪ್ ವಿನ್ನರ್ ಅಂಜನಾ ಅವರಿಗೆ ಕಂಗ್ರ್ಯಾಚುಲೇಷನ್. ಇವ್ರು ಮೂರು ಮಂದಿ ವಿನ್ನರ್ ಮಾಡೇನಿ, ಮೂರು ಮಂದಿ ಸೀರೆ ಬರ್ತೈತಿ. ನೀವು ಪೂರಾ ಡೀಟೇಲ್ ಎಲ್ಲ ನನಗೆ ಕಳಿಸ್ಕೊಡ್ರಿ. ನೆಕ್ಸ್ಟ್ ವಿಡಿಯೋ ಶಿವನ್ ಸ್ನೇಹಿತರೆ, ಇದು ನೋಡ್ರಿ, ಹೊಸ ಹೊಸ ಶಾಪಿಗೆ ಬಂದೇವು ನಾವು. ಈ ಇವ್ರದ್ದು ನಿಮ್ಮದು ಈ ವಿಡಿಯೋ ಬರ್ತೈತಲ್ಲ, ಇದು ವಿಡಿಯೋ ಆದ್ಕೂಡಲೇ ಇದಕ್ಕೆ ಮುಂದಿನ ವಿಡಿಯೋ ಬರ್ತೈತಲ್ಲ, ಆ ವಿಡಿಯೋ ಒಳಗೆ ಮತ್ತೊಂದು ಸೀರೆ ಇದನ್ನ ಹೇಳೇವಿ. ಅದಕ್ಕೆ ಟಾಪ್ ಕಮೆಂಟ್ ಮಾಡಿ ಅದಕ್ಕೆ ಲೈಕ್ ಹೆಚ್ಚಿಗೆ ಬಂದವರಿಗೆ ಆ ಸೀರೆ ಫ್ರೀ ಕೊಡ್ತೇವೆ. ಇಪ್ಪತ್ತು ತಾರೀಕು ಒಳಗೆ ಹೇಳ್ಬೇಕು ಸ್ನೇಹಿತರೆ. ಓಕೆ, ಕಂಗ್ರ್ಯಾಚುಲೇಷನ್. ಅದಕ್ಕೆ ನಮ್ಗೆ ಇದನ್ನ ಮಾಡ್ರಿ, ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ವಿಡಿಯೋ. ಈ ಥರ ಎಲ್ಲ ಸೀರೆಗಳು ಇರ್ತಾವ, ನೀವು ಬಂದು ವಿಸಿಟ್ ಮಾಡ್ರಿ ಶಾಪಿಗೆ. ಕಸ್ಟಮರ್ ಎಲ್ಲ ಬಂದಾರ ನೋಡ್ರಿ. ಅಜಾರ ಯಾವ ಊರಿಂದ ಬಂದ್ರಿ ನೀವು?